ನೀನು ರೂಢಿಯೊಳಗತಿ ಶ್ರೇಷ್ಠ ಶಿವಮಂತ್ರ ಬಿಡದೆ.
ಹಾಯ್ ಗೈಸ್, ವೀಕ್ಷಕರೇ, ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಬನ್ನಿ ವೀಕ್ಷಕರೇ, ಇವತ್ತು ಆ, ಮಧುಗಿರಿ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಮಿಡಿಗೇಶಿ ಹೋಬಳಿ, ರೆಡ್ಡಿಹಳ್ಳಿ ಗೊಲ್ಲರಹಟ್ಟಿ ಎಂಬ ಗ್ರಾಮದಲ್ಲಿ ನಡೀತಾ ಐತೆ ವರ್ಷದ ಕಾರ್ಯದ ಭಜನೆ.
ಅರಿತು ಭಜಿಸಿದರವನ ಕೋಟಿ ಜನ್ಮದ ಪಾಪ ಮುಗಿದೋಗುವದವನೆಸರಿಗಿಲ್ಲದುಂಟೇ. ಅರಿಯದಲೆ ಭಜಿಸಲುತ್ತರಿಪುದಾದಿನ ದೋಷ ಹಿರಿಯನಾಗುವನು ಎಲ್ಲರಿಗೂ ಜಗದೊಳಗೆ.
ಬನ್ನಿ.
ಮಾಡು ಜಪವನು ಮನವೇ ಮರೆಯದಲಿ ನೀನು, ರೂಢಿಯೊಳಗತಿ ಶ್ರೇಷ್ಠ ಶಿವಮಂತ್ರ ಬಿಡದೆ. ಆ ಕವಿದುಕೊಂಡುರಿವಲ್ಲಿ ಕಾಷ್ಟ ನಿಲ್ಲುವುದುಂಟೆ, ಕವಿದುಕೊಂಡುರಿವಲ್ಲಿ ಕಾಷ್ಟ ನಿಲ್ಲುವುದುಂಟೆ, ರವಿ ಮೋಡಿ ಬರಲ ಅಂಧಕಾರಕ್ಕೆ ತಾವುಂಟೆ, ವ್ಯವಸಾಯ ಮಾಡುವನಿಗೆ ದುರ್ಭಿಕ್ಷ ಕಿಡೆಯುಂಟೆ, ಶಿವನ ಕಂಡವನಿಗೆ ಬಾಧೆಯುಂಟೆ ಮನವೇ. ಆ ಮಾಡು ಜಪವನು ಮನವೇ ಮರೆಯದಲಿ ನೀನು, ರೂಢಿಯೊಳಗತಿ ಶ್ರೇಷ್ಠ ಶಿವಮಂತ್ರ ಬಿಡದೆ. ಸತಿಸುತರ ಮೋಹದ ಬಲೆಯೊಳು ಬಿದ್ದು ಕೆಡಬೇಡ, ಸತಿಸುತರ ಮೋಹದ ಬಲೆಯೊಳು ಬಿದ್ದು ಕೆಡಬೇಡ, ಗತಿಗಳಿವರೆಂದು ಬಯಸಿ ಬಾಯಾರಬೇಡ, ಅತ್ಯಧಿಕ ಭಕ್ತಿಯಿಂದಲಿ ಭಜಿಸೆ ನಿನಗೀವ ಶ್ರೀ ಗುರುಪಿತ ಮಹಾಲಿಂಗರಂಗನಿಗೆ ಭಕ್ತಿ ಮುಕ್ತಿಯನು ಮಾಡು ಜಪವನು ಮನವೇ ಮರೆಯದಲಿ ನೀನು, ರೂಢಿಯೊಳಗತಿ ಶ್ರೇಷ್ಠ ಶಿವಮಂತ್ರ ಬಿಡದೆ ಮನವೇ. ಆ ಜೈ ಶ್ರೀ ಸದ್ಗುರುನಾಥ ನಮೋ ನಮಃ. ಆತ್ಮರಾಮ ಪರಬ್ರಹ್ಮ ಗೋವಿಂದ ಗೋ, ಆದಿಶಕ್ತಿ ಅಂಬಾವರದ ಗೋವಿಂದ ಗೋ.